K R S ಪಕ್ಷದ ಪತ್ರಿಕಾಗೋಷ್ಠಿಗೆ ಮಾಧ್ಯಮ ಮಿತ್ರರೆಲ್ಲರಿಗೂ ಸ್ವಾಗತವನ್ನು ಕೊಡ್ತಾ, ಈ ಪತ್ರಿಕಾಗೋಷ್ಠಿಯಲ್ಲಿ ಕೆ ಆರ್ ಎಸ್ ಪಕ್ಷದ ರಾಜ್ಯ ಕಾರ್ಯದರ್ಶಿ ಮಂಜುನಾಥ್ ಸರ್ ಇದ್ದಾರೆ. ಅವರು ಸ್ವಾಗತವನ್ನು ಹೇಳ್ತಾ, ಯುವ ಘಟಕದ ಉಪಾಧ್ಯಕ್ಷೆ ಜನನಿ ವತ್ಸಲ ಅವರಿದ್ದಾರೆ. ಏನಿವಾಗ ಪ್ರಸ್ತುತ ಹದಿನೈದು ದಿನಗಳಿಂದ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇರುವಂತಹ ಏನು ಹಾಸನ ಸಂಸದರಾಗಿರುವಂತಹ ಪ್ರಜ್ವಲ್ ರೇವಣ್ಣ ಅವರು ಮಾಡಿರುವಂತಹ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂತದ್ದು. ಈ ವಿಚಾರವಾಗಿ ವಿಸ್ತೃತವಾಗಿ ನಮ್ಮ ಕಾರ್ಯದರ್ಶಿಗಳಾದಂತಹ ಮಂಜುನಾಥ್ ಅವರು ಮಾತಾಡ್ತಾರೆ.
ನಮಸ್ಕಾರ ಎಲ್ಲ ಹಾಜರಿರುವಂಥ ಪತ್ರಿಕಾ ಸ್ನೇಹಿತರಿಗೆ ಹಾಗೂ ಆನ್ಲೈನ್ನಲ್ಲಿ ನಮ್ಮ ಪ- ಈ ಪತ್ರಿಕಾಗೋಷ್ಠಿಯನ್ನು ವೀಕ್ಷಣೆ ಮಾಡ್ತಾ ಇರುವಂಥ, ವರದಿ ಮಾಡುವಂಥ ಎಲ್ಲ ಪತ್ರಕರ್ತರಿಗೆ ಕೆ ಆರ್ ಎಸ್ ಪಕ್ಷದ ವತಿಯಿಂದ ನಮಸ್ಕಾರಗಳು. ಆ, ಕಳೆದ ನಾಲ್ಕೂವರೆ ವರ್ಷಗಳಿಂದ ಏನು ಕಾಂಗ್ರೆಸ್ ಪಕ್ಷ ಪ್ರಾರಂಭ ಸಾರಿ ಕೆ ಆರ್ ಎಸ್ ಪಕ್ಷ ಪ್ರಾರಂಭ ಆಗಿದೆ, ಅವತ್ತಿನಿಂದ ಇಡೀ ಸಮಾಜದಲ್ಲಿ ಆಗ್ತಾ ಇರುವಂತಹ ಹಲವಾರು ಅಕ್ರಮಗಳನ್ನ, ಅನ್ಯಾಯಗಳನ್ನ, ದೌರ್ಜನ್ಯಗಳನ್ನ ಸರ್ಕಾರಿ ಇಲಾಖೆಗಳಲ್ಲಿ ದೂರು ಕೊಡ್ತಾ ಅದಕ್ಕೆ ಹಲವಾರು ರೀತಿಯಲ್ಲಿ ಸ- ಪ್ರತಿಭಟನೆಗಳನ್ನು ಮಾಡ್ತಾ ತಮ್ಮ ನಮ್ಮದೇ ಆದಂತ ಆ ನ್ಯಾಯ ಸಿಗೋದಕ್ಕೆ ಸಾರ್ವಜನಿಕರ ಮುಂದೆ ಕೆ ಆರ್ ಎಸ್ ಪಕ್ಷ ಬರ್ತಾ ಇದೆ. ಇತ್ತೀಚೆಗೆ ಏನು ಪ್ರಜ್ವಲ್ ರೇವಣ್ಣ ಹಾಸನದ ಹೊಳೆನರಸೀಪುರ ಸಂಬಂಧಪಟ್ಟಂತ ಪ್ರಕರಣ ಇಡೀ ಆ, ಕೇವಲ ಹಾಸನ ಜಿಲ್ಲೆಯ ಪ್ರಕರಣ ಉಳ್ಕೊಂಡಿಲ್ಲ, ಹಾಗೆ ಅದು ಕೇವಲ ರಾಜ್ಯದಾಗಿಲ್ಲ, ದೇಶಕ್ಕಾಗಿ ಈಗಾಗಲೇ ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಆ ಪ್ರಕರಣ ವ್ಯಾಪ್ತಿ ಚೆಲ್ಲಿದೆ. ಆದರೆ ಈ ಪ್ರಕರಣದಲ್ಲಿ ಪ್ರಾರಂಭದಿಂದನೂ ಇದರ ಲೋಪದೋಷಗಳನ್ನ ಸರ್ಕಾರಿ ಅಧಿಕಾರಿಗಳು, ಹಲವಾರು ಜೆ ಸಿ ಬಿ ಪಕ್ಷ ಅಂತ ನಾವೇನು ಹೇಳ್ತೀವಿ, J C J D S, Congress, B J P ಪಕ್ಷಗಳ ಎಲ್ಲ ಪ್ರಮುಖ ನಾಯಕರು, ಆ- ಆ, ಕೇವಲ ಆ, ಕೆಳಮಟ್ಟದ ನಾಯಕರಲ್ಲ, ಎಲ್ಲ ಉನ್ನತ ಮಟ್ಟದ ನಾಯಕರಿಗೆ ಈ ಒಂದು ಏನು ಘಟನೆ ನಡೆದಿದೆ, ಈ ಒಂದು ಅಶ್ಲೀಲ ಆ, ಪ್ರಕರಣ ಅವರಿಂದ ಕೃತ್ಯ ನಡೆದಿದೆ, ಇದರ ಬಗ್ಗೆ ಎಲ್ಲರಿಗೂ ಮಾಹಿತಿ ಇದ್ರೂ ಕೂಡ ಇದನ್ನ ನ್ಯಾಯಾಂಗಕ್ಕೆ ಆ, ಕ- ಅಂದ್ರೆ ದೂರು ದಾಖಲಿಸಿ ನ್ಯಾಯಾಂಗದ ಪ್ರಕ್ರಿಯೆಗಳಲ್ಲಿ ಪಾಲ್ಗೊಳಿಸೋದಕ್ಕೆ ಯಾರೂ ಮಾಡದಲೆ ಕೇವಲ ತಮ್ಮ ರಾಜಕೀಯ ತೆವಲನ್ನು ತೀರಿಸ್ಕೊಳ್ಳೋದಕ್ಕೆ, ತಮ್ಮ ರಾಜಕೀಯ ಆ, ಓಟ್ ಮತ ಬ್ಯಾಂಕ್ ಇದನ್ನ ಕಾಂಗ್ರೆಸ್ ಬಳಸ್ಕೊಳ್ತು. ಹಾಗೆ ಇದಕ್ಕೆ ಪೂರಕವಾಗಿ ಬಿಜೆಪಿ ಕೂಡ ಬೆಂಬಲ ಮಾಡ್ತಾ ಮಾಡ್ತಾ ಬಂತು. ಇದರ ಪರಿಣಾಮ ಏನಾಗಿದೆ, ಕಾನೂನಿನ ಬಗ್ಗೆ ಯಾರು ಗೌರವ ಇಲ್ದಲೆ ಇವತ್ತು ಕಾನೂನು ತನ್ನ ಇಷ್ಟ ಹೆಂಗೆ ಕೆಲಸ ಮಾಡ್ತಾ ಅಧಿಕಾರಿಗಳ ಮರ್ಜಿನಲ್ಲಿ ಹಾಗೆ ಆ, ರಾಜಕೀಯ ಅಧಿಕಾರಸ್ಥ ರಾಜಕಾರಣಿಗಳ ಕೈಗೊಂಬೆಯಾಗಿ ಇವತ್ತು ಕೆಲಸ ಮಾಡ್ತಾ ಇರುವಂತದ್ದೇನು ಆ, ಸತ್ಯವಾಗಿ ಬೆಳಗ್ಗೆ ಬರ್ತಾ ಇದೆ, ಅದೇನು ಗೋಪ್ಯ ಉಳಿದಿಲ್ಲ ಈಗ. ಹಾಗಾಗಿ ಇಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಪ್ರಮುಖವಾಗಿ ಕೆ ಆರ್ ಎಸ್ ಪಕ್ಷ ಆ, ಇದು ಸ್ಥಳೀಯವಾಗಿ ಏನು ಅವತ್ತು ಚುನಾವಣೆ ನಡೀತು, ಅವತ್ತು ನಮ್ಮ ಮಾರನೇ ದಿವಸನೇ ನಮ್ಮ ಪಕ್ಷದ ವತಿಯಿಂದ ಪ್ರಮುಖರು ಪ್ರಮುಖವಾಗಿ ನಮ್ಮ ರಾಜ್ಯ ಉಪಾಧ್ಯಕ್ಷ ಅಂತ ಲಿಂಗೇಗೌಡರು ಠಾಣೆಗೆ ಹೋಗಿ ಏನು ಹೊಳೆನರಸೀಪುರ ಠಾಣೆಗೆ ದೂರು ಕೊಡ್ತಾರೆ. ಆ ದೂರು ಕೊಟ್ಟ ನಂತರ ಅದಕ್ಕೆ ಬೇಕಾದಂತ ಕ್ರಮ ತಗೊಳ್ಬೇಕು ಅಂತ ಒಂದಷ್ಟು ನಮಗೆ ಲಭ್ಯವಾಗಿರುವಂತಹ ದಾಖಲೆಗಳನ್ನು ಕೂಡ ದೂರಿನ ಜೊತೆ ಕೊಡ್ತೀವಿ. ಆ ನಂತರದಲ್ಲಿ ಎಸ್ ಪಿ ಆಫೀಸ್ಗೂ ಕೂಡ ಅದನ್ನ ದೂರು ಕೊಡ್ತೀವಿ. ಆದರೆ ಅಷ್ಟೊತ್ತಿಗಾಗಲೇ ಅವರು ದೇಶ ಬಿಟ್ಟು ಹೋಗಿರ್ತಾರೆ. ಎಲ್ಲ ಮಾಹಿತಿಗಳು ಮೊದಲು ಗೊತ್ತಿದ್ರು ಅದನ್ನ ಕಣ್ಗಾವಲನ್ನ ಹಿಡಿದರೆ ಸ್ಥಳೀಯ ಪೊಲೀಸರು, ಗುಪ್ತಚರ ಇಲಾಖೆ ಇವೆಲ್ಲರ ವೈಫಲ್ಯದಿಂದಾಗಿ ಒಬ್ಬ ಪ್ರಮುಖವಾದಂತಹ ಆರೋಪಿ ಒಂದು ಇಡೀ ನಾಚಿಕೆ ಪಡುವಂತ ಏನು ದೃಶ್ಯಗಳಲ್ಲಿ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆ ಎಲ್ಲ ಅಪರಾಧಿಗಳನ್ನ ಅಪರಾಧಿಯನ್ನ ಇಡೀ ದೇಶದಿಂದ ಹೊರ ಹೋಗೋಕೆ ಈ ಪ್ರಮುಖವಾಗಿ ಪೊಲೀಸ್ ಇಲಾಖೆ ಆತನ ಮೇಲೆ ಕಣ್ಗಾವಲು ಹಿಡಿದರೆ ಇಡೀ ದೇಶ, ರಾಜ್ಯ ಪೊಲೀಸ್ ಇಲಾಖೆ ಬಗ್ಗೆ ನಗೆಪಾಟ್ಲಾಗುವ ರೀತಿಯಲ್ಲಿ ನಡ್ಕೊಂಡಿರುತ್ತೆ. ಆ ನಂತರದಲ್ಲಿ ನಾವು ಹಲವಾರು ಇದ್ರ ಬಗ್ಗೆ ಪತ್ರಿಕಾಗೋಷ್ಠಿಗಳನ್ನು ಮಾಡ್ತೀವಿ, ಹಾಗೆ ಒಂದು ಹಿರಿಯ ಅಧಿಕಾರಿಗಳಿಗೆ ಪತ್ರಗಳನ್ನು ಬರೆದಿದ್ವಿ. ಅಷ್ಟೆಲ್ಲ ಆದ್ರೂ ಕೂಡ ಏನು ಇದಕ್ಕೆ ಕಾನೂನಾತ್ಮಕವಾಗಿ ಅದನ್ನು ಬಂಧಿಸೋದು, ಹಾಗೆ ಇದು ಬೇಕಾದಂತಹ ಪೂರಕವಾಗಿರುವಂತಹ ಹಲವಾರು ರಾಜಕೀಯ ಪಕ್ಷಗಳ ಪ್ರಮುಖರನ್ನ ಬಂಧಿಸದೆ ಒಂದು ರೀತಿಯಲ್ಲಿ ಇದು ಎಸ್ ಐ ಟಿ ರಚನೆ ಮಾಡಿ ಆ ನಂತರದಲ್ಲಿ ಇದರ ಸಂಪೂರ್ಣ ಒಂದೇ ವ್ಯಾಪ್ತಿ ಬರಂಗಿಲ್ಲ. ಅಂದ್ರೆ ಯಾರು ಈಗ ಅಧಿಕಾರಸ್ಥದಲ್ಲಿದ್ದಾರೆ ಕಾಂಗ್ರೆಸ್ ಅವರ ಮರ್ಜಿನಲ್ಲಿ ತನಿಖೆ ನಡೆಯಬೇಕು ಅನ್ನುವಂತ ಉದ್ದೇಶದಿಂದ ಇದು ಎಸ್ ಐ ಟಿ ರಚನೆ ಮಾಡಿ ಅದಕ್ಕೆ ಪೂರಕವಾದಂತಹ ಪ್ರಕ್ರಿಯೆಗಳು ನಡೀತಾ ಬಂತು. ಆದ್ರೆ ಇದು ಜೊತೆಯಲ್ಲಿ ಕೆ ಆರ್ ಎಸ್ ಪಕ್ಷ ಹೊರತುಪಡಿಸಿ ಇತರ ಮೂರು ರಾಜಕೀಯ ಪಕ್ಷಗಳು ಇದು ತಮ್ಮ ನೈತಿಕತೆಯನ್ನ ಬಿಟ್ಟು ಒಂದು ರಾಜ ಸಮಾಜದಲ್ಲಿ ನಾವು ಹೇಗೆ ಇಂಥ ಒಂದು ಗಂಭೀರವಾದ ಪ್ರಕರಣದಲ್ಲಿ ನಾವು ಹೇಗೆ ಸಮಾಜ ಸಂದೇಶ ಕೊಡಬೇಕು, ಆ ಮೂಲಕ ಈ ಪ್ರಕರಣವನ್ನು ನ್ಯಾಯಾಂಗದಲ್ಲಿ ಹೇಗೆ ತನಿಖೆಗೆ ಇದು ಮಾಡಬೇಕು ಅನ್ನುವಂತ ಯಾವುದೇ ಗಂಭೀರತೆನೇ ಇಲ್ಲದಂತ ಪ್ರಮುಖರ ಮಾಜಿ ಮುಖ್ಯಮಂತ್ರಿಗಳಾಗಿರ್ಬೋದು ಅಥವಾ ಹಾಲಿ ಮಂತ್ರಿಗಳು, ಬೇರೆ ಬೇರೆ ಈ ತರ ಎಲ್ಲ ಇದು ಪ್ರಮುಖ ರಾಜಕಾರಣಿಗಳು ತಮ್ಮ ತೆವಲನ್ನು ತೀರಿಸಿಕೊಳ್ಳೋದಕ್ಕಾಗಿ ಸಮಾಜಕ್ಕೆ ಅವರದೇ ಆದಂತಹ ಮೂಗಿನ ಹೇಳಿಕೆಗಳು ಕೊಡ್ತಾ ಸಮಾಜಕ್ಕೆ ತಪ್ಪು ಸಂದೇಶಗಳನ್ನು ಕೊಡ್ತಾ ತಮ್ಮ ನಿಜ ರೂಪವನ್ನು ಬಯಲು ಮಾಡ್ತಾ ಬಂತು. ಆದ್ರೆ ಕೆ ಆರ್ ಎಸ್ ಪಕ್ಷ ಇದನ್ನ ಗಂಭೀರ ತಗೊಂಡು ಯಾವುದೇ ಸಂತ್ರಸ್ತರಿಗೆ ನೋವಾಗದ ರೀತಿಯಲ್ಲಿ ಅವರ ಗೌರವವನ್ನು ಕಾಪಾಡುತ್ತಾ ಕಾಪಾಡೋ ದೃಷ್ಟಿಯಿಂದ ಇದೊಂದು ಅಧಿಕಾರಿ ವಲಯದಲ್ಲಿ ದೂರು ದಾಖಲಿಸಿ ಹಾಗೆ ಇದನ್ನ ಸಾರ್ವಜನಿಕರ ಮುಂದಿಡೋದಕ್ಕಾಗಿ ಒಂದು ಪ್ರತಿಭಟನೆ ಮಾಡಬೇಕು ಅಂತೇಳಿ ನಮ್ಮ ರಾಜ್ಯ ಸಮಿತಿ ನಿರ್ಧಾರ ಮಾಡಿ ಆ ಮೂಲಕ ಇಡೀ ರಾಜ್ಯಾದ್ಯಂತ ನಮ್ಮ ಕಾರ್ಯಕರ್ತರಿಗೆ ಈ ಒಂದು ಹೊಳೆನರಸೀಪುರ ಸರಿ ಇದು ಹಾಸನ ಚಲೋ ಅಂತ ಒಂದು ಕರೆಯನ್ನ ಕೊಟ್ಟು ಇದಕ್ಕಾಗಿ ನಾವು ಬರುವಂತ ಸೋಮವಾರ ನಾವು ಹಾಸನದಲ್ಲಿ ಕೆ ಆರ್ ಎಸ್ ಪಕ್ಷದಿಂದ ಒಂದು ಬೃಹತ್ತಾದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆ ಪ್ರಮುಖವಾಗಿ ನಾವು ಹೇಳಿದಾಗೆ ಬೇರೆ ಪಕ್ಷವರು ಮಾಡೋ ರೀತಿಯಲ್ಲಿ ಏನು ದೊಂಬಿನೋ ಇನ್ನೊಂದೇನೋ ಇದಕ್ಕಿದ್ದಂಗೆ ಬಂದು ಕೂಗಾಡೋ, ಅವ್ರ ಮೇಲೆ ವಿರುದ್ಧ ಕೂಗಾಡುವಂಥದ್ದು ಪ್ರಮುಖವಾಗಿ ಏನಾಗಬೇಕಿದೆ ಅದನ್ನು ಬಿಟ್ಟು ತಮ್ಮ ಇದನ್ನು ತೋರಿಸ್ಕೊಳ್ಳುವಂತಕ್ಕೆ ಅಷ್ಟೇನೆ ಸೀಮಿತಗೊಳಿಸಿ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಕೆ ಆರ್ ಎಸ್ ಪಕ್ಷ ಇದು ಕಾನೂನಾತ್ಮಕವಾಗಿ ಹೇಗೆ ಇದು ಮುಂದೆ ಬರಬೇಕು, ಇದರಲ್ಲಿ ಯಾರೆಲ್ಲ ಶಾಮೀಲಾತಿಗಳು ಇದ್ದಾರೆ, ಎಲ್ಲ ಪಕ್ಷರು ಶಾಮೀಲಿದ್ದಾರೆ ಅಂತೇಳಿ ಅವರವರ ಹೇಳಿಕೆಗಳಿಂದಾನೇ ಗೊತ್ತಾಗ್ತಾ ಇದೆ. ಆದ್ರೆ ಈ ಪೊಲೀಸರು ಎಲ್ಲ ಹೇಳಿಕೆಗಳನ್ನ ದಾಖಲಿಸಿಕೊಳ್ಳದಲೆ ಆ ಅದನ್ನ ಒಂದು ತಾರ್ಕಿಕ ಅಂತ ತಗೊಳ್ಳೋದಕ್ಕೆ ಹೋಗ್ತಾರೆ ಅನ್ನೋಂಥ ಇದು ಕಾಣಿಸ್ತಾ ಇಲ್ಲ. ಹಾಗಾಗಿ ಈ ಒಂದು ಪ್ರತಿಭಟನೆ ಮೂಲಕ ಹಾಗೂ ಯಾರು ಏನು ನೊಂದಂತ ಮಹಿಳೆಯರಿದ್ದಾರೆ ಹಾಗೂ ಹಾಸನದ ಸಾರ್ವಜನಿಕರಿಗೆ, ನಾಗರಿಕರಿಗೆ ಕೆ ಆರ್ ಎಸ್ ಪಕ್ಷ ಇಂಥ ಒಂದು ಪ್ರಕರಣದಲ್ಲಿ ನಿಮ್ಮ ಜೊತೆಲಿರುತ್ತೆ. ನಿಮ್ಮ ಗೌರವವನ್ನ ನೀವು ಆಯ್ಕೆ ಮಾಡಿದಂಥ ಪ್ರತಿನಿಧಿ ಕಳೆದಿದ್ದಾರೆ, ಆದರೆ ಕೆ ಆರ್ ಎಸ್ ಪಕ್ಷ ಅಂತ ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆಯಲ್ಲಿ ನಿಮ್ಮ ಗೌರವವನ್ನು ಹೆಚ್ಚಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತೇಳಿ ಈ ಪ್ರತಿಭಟನೆ ಮಾಡೋದ್ರ ಮೂಲಕ ನಾವು ಅವರಿಗೆ ವಿಶ್ವಾಸ ತುಂಬುವಂತ ಕೆಲಸವನ್ನ ಕೆ ಆರ್ ಎಸ್ ಪಕ್ಷ ಮಾಡುತ್ತೆ. ಹಾಗಾಗಿ ತಾವೆಲ್ಲ ಪತ್ರಕರ್ತರು ಈ ಒಂದು ಪ್ರತಿಭಟನೆಗೆ ತಮ್ಮದೇ ಆದಂತಹ ವರದಿಗಳನ್ನು ಮಾಡೋದ್ರ ಮೂಲಕ ಸಾರ್ವಜನಿಕರಿಗೆ ತಲುಪಿಸಿ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಯಶಸ್ಸನ್ನು ತಂದುಕೊಡ್ಬೇಕು. ಹಾಗೆ ಇದರ ವರದಿಯನ್ನು ಕೂಡ ತಾವು ಮಾಡಬೇಕು ಅಂತ ಕೇಳ್ಕೊಳ್ತಾ ನನ್ನ ಈ ಒಂದು ಇವತ್ತಿನ ಪತ್ರಿಕಾಗೋಷ್ಠಿ ವಿಷಯನ ಮುಗಿಸ್ತಾ ಇದ್ದೀನಿ. ಯಾರು ಏನಾದ್ರು ಪ್ರಶ್ನೆ ಕೇಳುವಂಥದ್ದಿದ್ರೆ ಇದು ಮಾಡಿದ್ರೆ ಮಾಡ್ಬೋದು.
ಪ್ರತಿಭಟನೆ ಅಂದ್ರೆ ಯಾವ ರೀತಿ ಪ್ರತಿಭಟನೆ?
ನಮ್ಮ ಪ್ರತಿಭಟನೆ ಅಂತಂದ್ರೆ ಈ ಈ ಪ್ರಮುಖವಾಗಿ ಅಲ್ಲಿ ಏನು ಇದರೆಲ್ಲ ಕುಂದುಕೊರತೆಗಳಾಗಿದೆ ತನಿಖೆಗೆ ಸಂಬಂಧಪಟ್ಟಂಗೆ ಅದನ್ನ ಏನು ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತಕ್ಕೆ ಒತ್ತಾಯ ಹಾಕುವಂಥದ್ದು. ಇದು ಪ್ರಾಮಾಣಿಕ ತನಿಖೆಯನ್ನು ನಡೆಸಬೇಕು, ಯಾವುದೇ ರಾಜಕೀಯ ಒತ್ತಡಕ್ಕೆ ಇದಕ್ಕೆ ಒಳಪಡೋದು
ಅಂದ್ರೆ ಸತ್ಯಾಗ್ರಹ ತರನ ಅಥವಾ ಚಲೋ ಅಂದ್ರೆ ವಾಕಿಂಗ್ ಆ ತರನ?
ಇಲ್ಲ. ಇಲ್ಲ, ಒಂದು ಅಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಏನು ಹೇಮಾವತಿ ವೃತ್ತ ಅಂತ ಇದೆ, ಅಲ್ಲಿ ನಾವು ಕೇಂದ್ರ ಕೇಂದ್ರೀಕೃತವಾಗಿ ಒಂದು ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸಂಬಂಧಪಟ್ಟದೆಲ್ಲ ಅನುಮತಿಗಳನ್ನ ತಗೊಂಡಿದ್ದೀವಿ. ನೀವೆಲ್ಲ ನೋಡಿದ್ರೆ ಬೇರೆ ಬೇರೆ ಪಕ್ಷಗಳು ಮಾಡಿದ್ದಾರೆ, ಅವ್ರು ಯಾವ ಅನುಮತಿ ತಗೊಳ್ಳಲ್ಲ, ಏನಿಲ್ಲ. ಕೆ ಆರ್ ಎಸ್ ಪಕ್ಷ ಎಲ್ಲವೂ ಕಾನೂನುಬದ್ಧವಾಗಿ ಮಾಡುವಂತ ಪರಿಪಾಠವನ್ನು ಪಾಲಿಸ್ಕೊಂಡ್ ಬಂದಿದೆ. ಹಾಗಾಗಿ ನಾವು ಅನುಮತಿಯೊಂದಿಗೆ ಇವತ್ತು ಅದನ್ನ ಏನು ಹೇಮಾವತಿ ವೃತ್ತದಲ್ಲಿ ಕಾರ್ಯ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಒಂದು ಕೇಂದ್ರದಲ್ಲಿ ವೃತ್ತದಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಬರುತ್ತೆ, ಅಲ್ಲಿ ನಮ್ಮ ಕಾರ್ಯಕರ್ತರು ಈ ಇಡೀ ವಿಷಯ ಕುರಿತು ಪ್ರತಿಭಟನೆ ಮೂಲಕ ವಿಷಯಗಳನ್ನು ಸಾರ್ವಜನಿಕ ಇದು ಮಾಡ್ತಾರೆ. ಹಾಗಾಗಿ ಸಾರ್ವಜನಿಕರಲ್ಲಿ ಒಂದಷ್ಟು ವಿಶ್ವಾಸ, ಧೈರ್ಯ, ನಾವು ಎಂಥವ್ರಿಗೆ ಆರಿಸಿದ್ವಿ, ಇನ್ನೊಂದು ಇನ್ನು ಮುಂದೆ ಎಂಥವ್ರನ್ನ ಆರಿಸಬೇಕು, ಎಂಥ ಪಕ್ಷವನ್ನು ಆಯ್ಕೆ ಮಾಡ್ಕೊಳ್ಬೇಕು ಅನ್ನುವಂಥ ಸಂದೇಶಗಳನ್ನ ನಾವು ಈ ಪ್ರತಿಭಟನೆ ಮೂಲಕ ಜನರಲ್ಲಿ ವಿಶ್ವಾಸ ಮೂಡಿಸ್ತಾ ಇದ್ದೀವಿ. ಆ ಮೂಲಕ ಹಾಗೆ
ಹಾಸನ ಚಲೋ ಅಂತ ಯಾಕಿಟ್ಟಿದ್ದೀವಿ ಅಂದ್ರೆ, ಇಡೀ ರಾಜ್ಯಾದ್ಯಂತ ನಮ್ಮ ಕಾರ್ಯಕರ್ತರು ಎಲ್ಲಾ ಜಿಲ್ಲೆಗಳಿಂದಲೂ ಬರ್ತಾ ಇದ್ದಾರೆ. ಆ ಕಾರಣಕ್ಕೆ ಎಲ್ಲಾ ಜಿಲ್ಲೆಗಳಿಂದಲೂ ಬರ್ತಾ ಇರೋ ಕಾರಣಕ್ಕೆ ನಾವು ಹಾಸನ ಚಲೋ ಅಂತ ಮಾಡ್ತಾ ಇದ್ದೀವಿ.
ಒಟ್ಟು ಒಂದ್ ಕಡೆ ಆ ಹೇಮಾವತಿ ಬಸ್ ಸ್ಟಾಪ್ ಹತ್ರ ನಿಂತ್ಕೊಂಡು ನೀವು ಮಾಡೋದು
ಹೌದು ಹೌದು,
ಹೌದು, ಒಂದು ಕೇಂದ್ರೀಕೃತ ಕೇಂದ್ರ ಜಾಗದಲ್ಲಿ,
ಪ್ರತಿಭಟನೆ ಅಲ್ವಾ?
ಕೇಂದ್ರೀಕೃತವಾಗಿ ಒಂದು ಸ್ಥಳದಲ್ಲಿ ಮಾಡ್ತಾ ಇದ್ದೀವಿ.
ಮತ್ತೆ ಸಂತ್ರಸ್ತೆಯರ್ನಾರಾದ್ರೂ ಸಂಪರ್ಕ ಮಾಡೋಕ್ ಟ್ರೈ ಮಾಡಿದ್ರಾ?
ನಿರ್ದಿಷ್ಟ ಸ್ಥಳದಲ್ಲಿ ನಾವು ಇಲ್ಲ, ಈ ವಿಷಯದಲ್ಲಿ ನಾವು ಹಿಂದೆ ನಮ್ಮ ಪತ್ರಿಕಾಗೋಷ್ಠಿನಲ್ಲೂ ಕೂಡ ನಾವು ಪ್ರಕಟಣೆ ಹೊರಡಿಸಿದ್ವಿ. ಯಾರೆಲ್ಲ ಸಂತ್ರಸ್ತರು ನಿಮಗೆ ಮಾನಸಿಕವಾಗಿ ಹಾಗೂ ಸಹಾಯ ಬೇಕಾಗಿದ್ದೆ, ಧೈರ್ಯ ತುಂಬುವಂಥದ್ದಾಗಿರ್ಬೋದು ಅಥವಾ ಅವ್ರಿಗೆ ಬೇಕಾದಂಥ ಕಾನೂನು ಸಲಹೆ ಆಗಿರ್ಬೋದು ಅಥವಾ ಒಂದು ಮಾನಸಿಕ ಸಿದ್ಧತೆ, ಒಂದು ಅವರಿಗೊಂದು ಧೈರ್ಯ ತುಂಬುವಂತ ಅವಶ್ಯಕತೆ ಇದೆ, ನಮ್ಮ ಸಂಪರ್ಕ ಮಾಡಿ ಅಂತ ನಾವು ಸಾರ್ವಜನಿಕವಾಗಿ ನಮ್ಮ ಫೋನ್ ನಂಬರ್ಗಳನ್ನ ಕೊಟ್ಟು ಮಾಡಿದ್ವಿ.
ಅಲ್ಲ, ಈಗ ಆಲ್ರೆಡಿ ಅಕ್ಯೂಸ್ಗಳು
ಆದ್ರೆ ಇದುವರೆಗೂ ನಮಗೆ ಯಾರು ಆ ಥರ ಸಂಪರ್ಕ ಬಂದಿಲ್ಲ.
ಅಲ್ಲ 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 ಅವರಲ್ಲ ಸರ್, ಈಗ ಆಲ್ರೆಡಿ ಇದಾರಲ್ಲ ಕೋರ್ಟಲ್ಲಿ, ಅಂದ್ರೆ ಸಬ್ಮಿಟ್ ಆಗಿದಾರಲ್ಲ, ಒಂದ್ ಮೂರ್ ಜನ ಇದಾರೆ ಈಗ, ಅವ್ರನ್ನ ಹೋಗಿ ಮೀಟ್ ಮಾಡುವಂತದ್ದು ಏನಾದ್ರು ಮಾಡಿದ್ರಾ?
ಯಾರು ಬಂದ್ರೆ ನಾವು ಅದನ್ನ ಅವರು ಇಲ್ಲ, ನಾವು ಅದನ್ನ ಮೀಟ್ ಮಾಡೋದು ಕೆಲಸ ಮಾಡಿಲ್ಲ. ಯಾಕಂದ್ರೆ ಇದು ಗಂಭೀರ ಪ್ರಕರಣ ಆಗಿರೋದ್ರಿಂದ ಇದು ಅವರ ಹೆಸರುಗಳನ್ನ ಮತ್ತೆ ವ್ಯಕ್ತಿತ್ವಗಳನ್ನ ಅವರು ಇವರನ್ನೆಲ್ಲವನ್ನು ಗೋಪ್ಯವಾಗಿರುವಂತದ್ದು ಕೂಡ ಒಂದು ಪ್ರಮುಖವಾದ ರಾಜಕೀಯ ಪಕ್ಷವಾಗಿ ನಮ್ಮ ಕರ್ತವ್ಯ ಆಗಿದೆ. ಹಾಗಾಗಿ ಅದನ್ನ ಹೆಚ್ಚು ಪ್ರಚಾರಕ್ಕೆ ಇದು ಮಾಡಿ ಬಳಸ್ಕೊಳ್ಳೋದಲ್ಲ ಆ ವಿಷಯವನ್ನ ನಾವು ಇದು ಮಾಡ್ತೀವಿ. ಅಂದ್ರೆ ಮುಖ್ಯವನ್ನು ಸಂತ್ರಸ್ತರ ವಿಷಯನ ಬಯಲಿಗೆ ಬಳಸೋ ರೀತಿ ನಾವು ಮಾಡ್ಕೊಳ್ತೀವಿ. ಹಾಗೆ ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ಇದು ಮಹಿಳೆಯರ ಮೇಲೆ ಆಗಿರೋ ದೌರ್ಜನ್ಯ, ಮಹಿಳೆಯರ ದುರುಪಯೋಗ, ಒಂದು ಆಮಿಷ ಇದೆಲ್ಲ ಇರೋದ್ರಿಂದ ನಮ್ಮ ಪಕ್ಷದ ರಾಜ್ಯ ಯುವ ಘಟಕದ ಉಪಾಧ್ಯಕ್ಷ ಅಂತ ಶ್ರೀ ವತ್ಸಲ ಅವರು, ಕುಮಾರಿ ವತ್ಸಲ ಅವರು ಈ ಬಗ್ಗೆ ಒಂದು ಸ್ಟೇಟ್ ಮಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ನಾನು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕರ್ನಾಟಕದಲ್ಲಿ ಆಗುವಂತಹ ಎಲ್ಲ ಭ್ರಷ್ಟಾಚಾರ ವಿರುದ್ಧ ಹೋರಾಟವನ್ನು ನಡೆಸುವಂತಹ ಏಕೈಕ ಪಕ್ಷವಾಗಿದೆ. ಹಾಗೆ ಇದು ಕರ್ನಾಟಕದಲ್ಲಿ ಅತಿ ದೊಡ್ಡ ಲೈಂಗಿಕ ಹಗರಣ ಆಗಿರುವ ಕಾರಣದಿಂದಾಗಿ ಅಬಲೆಯರನ್ನು ಗೌರವಿಸೋಣ, ಅತ್ಯಾಚಾರಿಗೆ ತಕ್ಕ ಶಾಸ್ತ್ರಿ ಶಾಸ್ತ್ರ ಮಾಡೋಣ ಅನ್ನುವಂತಹ ಹಾಸನ ಚಲೋ ಅನ್ನುವಂತಹ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದೆ. ದಯವಿಟ್ಟು ಕರ್ನಾಟಕದ ಎಲ್ಲಾ ಮಹಿಳೆಯರು ಹಾಗೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಎಲ್ಲಾ ನನ್ನ ಕೇರಳ ಸೈನಿಕರು ಬರ್ಬೇಕಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂದ್ರೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಎಲ್ಲಾ ಪಕ್ಷಗಳು ಎಲ್ಲಾ ಪಕ್ಷಗಳು ಇರಬೇಕು. ಆದ್ರೆ ಮೂರು ಪಕ್ಷಗಳು ಕಾಂಗ್ರೆಸ್, ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷಗಳು ಎಷ್ಟರ ಮಟ್ಟಿಗೆ ಹೆಣ್ಣು ಮಕ್ಕಳನ್ನ ನೋಡ್ಕೊಂತಾ ಇದೆ, ಯಾವ ರೀತಿಯಾಗಿ ವರ್ತನೆಯನ್ನ ನಡೆಸ್ಕೊಂತಾ ಇದೆ ಅನ್ನೋದ್ರ ಬಗ್ಗೆ ನಾವು ಇಡೀ ಕರ್ನಾಟಕವೇ ನಾವು ನೋಡ್ ಇಡೀ ಕರ್ನಾಟಕ ನೋಡ್ತಾ ಇದೆ. ಸೊ ಅದ್ರ ಮಟ್ಟಿಗೆ ಈಗ ಪ್ರಜ್ವಲ್ ರೇವಣ್ಣ ಎಷ್ಟರ ಮಟ್ಟಿಗೆ ವಿಕೃತ ಕಾಮಿ ಹಾಗೂ ಯಾವ ರೀತಿಯಾಗಿ ಹೆಣ್ಣು ಮಕ್ಕಳನ್ನ ಬಳಕೆ ಮಾಡ್ಕೊಂತಿದ್ದೋ ಅನ್ನೋದ್ರ ಬಗ್ಗೆ ಪೆಂಡ್ರೈವ್ ವಿಚಾರವಾಗಿ ಸಾಕಷ್ಟು ವಿಚಾರಗಳನ್ನ ನೀವು ತಿಳ್ಕೊಂಡಿದ್ದೀರಾ. ಇದು ಯಾವುದೇ ಹೆಣ್ಣು ಮಗಳು ಯಾವುದೇ ಪಕ್ಷ ಆಗಿರಲಿ, ಯಾವುದೇ ಪಕ್ಷದಲ್ಲಿ ಇರಲಿ, ಆದ್ರೆ ಒಂದು ಹೆಣ್ಣು ಮಕ್ಕಳಿಗೆ ಈ ರೀತಿಯಾದಂತಹ ಲೈಂಗಿಕ ಕಿರುಕುಳ ಹಾಗೂ ಅವ್ರಿಗೆ ಇಷ್ಟ ಆಗದಲೇ ಅವರನ್ನ ಬಳಕೆ ಮಾಡುವಂಥದ್ದು ಅಥವಾ ಆಸೆಗಳನ್ನ ಹುಟ್ಟಿಸಿ ಅವರನ್ನ ಬಳಕೆ ಮಾಡುವಂತಹ ವಿಚಾರಗಳು ನಾವು ನೋಡ್ತಾನೆ ಇದ್ದೀವಿ. ಇಂತಹ ವಿಚಾರಗಳನ್ನ ಇಲ್ಲಿಗೆ ಕಡೆಗಣಿಸಬೇಕು ಹಾಗೂ ಪ್ರಜ್ವಲ್ ರೇವಣ್ಣನ ಅತಿ ಬೇಗನೆ ಅವರನ್ನ ಬಂಧಿಸಬೇಕು. ಅಲ್ಲಿ ಆಗಿರುವಂತಹ ಅಷ್ಟು ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ. ಸೊ ಆ ಒಂದು ಕಾರಣಕ್ಕೋಸ್ಕರ ದಯವಿಟ್ಟು ನಾವು ಸರ್ಕಾರಕ್ಕೆ ಒತ್ತಾಯಿಸಿ ಹಾಸನ ಚಲೋ ಅನ್ನುವಂತಹ ಕಾರ್ಯಕ್ರಮವನ್ನ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಇದು ಹೆಣ್ಣು ಮಕ್ಕಳ ಪರವಾಗಿ ಹಾಗೂ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಪಕ್ಷವೂ ಸಹ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡುವಂತಹ ಧೈರ್ಯವನ್ನ ತುಂಬ್ತಿಲ್ಲ. ಆದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಧೈರ್ಯವನ್ನ ತುಂಬ್ತಿದೆ. ನೀವು ಯಾವುದೇ ಪಕ್ಷದಲ್ಲಿ ಸಹ ಈ ನಂಬಿಕೆಯನ್ನ ಇಟ್ಕೋ ನಂಬಿಕೆಯನ್ನ ಹುಟ್ಟಿಸ್ತಾ ಇಲ್ಲ. ಆದ್ರೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಪ್ರತಿಯೊಂದು ಮಹಿಳೆಗೂ ಸಹ ನಾವು ರಕ್ಷಣೆಯನ್ನ ನಿಂತಿದ್ದೇವೆ. ನಿರಾ ಇಲ್ಲಿ ಸಂತ್ರಸ್ತೆಯರಿಗೂ ಸಹ ನಾವು ರಕ್ಷಣೆಯನ್ನ ಕೊಡ್ತಾ ಇದ್ದೀವಿ. ದಯವಿಟ್ಟು ಆ ಮಹಿಳೆಯರು ಧೈರ್ಯವಾಗಿರ್ಲಿ ಅಂತ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಧೈರ್ಯ ತುಂಬಕ್ಕೋಸ್ಕರ ನಾವು ಹಾಸನ ಚಲೋ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದ್ದೀವಿ. ಸೊ ಎಲ್ಲರೂ ಬನ್ನಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.
ಈ ಒಂದು ಪ್ರತಿಭಟನೆಯಲ್ಲಿ ಮಹಿಳೆಯರು ಎಷ್ಟು ಮಟ್ಟಿಗೆ ಭಾಗಿಯಾಗಿದ್ದಾರೆ?
ಖಂಡಿತವಾಗೂ ನಮ್ಮ ಪಕ್ಷದಲ್ಲಿ ಅನೇಕ ಮಹಿಳೆಯರಿದ್ದಾರೆ. ಸೊ ಈ ವಿಚಾರ ಯಾವುದೇ ಮಹಿಳೆಯರು ಸಹ ಯಾವುದೇ ಪಕ್ಷದಲ್ಲಿದ್ರು ಸಹ ಸಹಿಸಿಕೊಳ್ಳೋ ಆಗುವಂತಹ ವಿಚಾರ. ಸೊ ನ್ಯಾಯ ಇದು ಇವತ್ತಿನಿಂದಲ್ಲ, ಹಿಂದಿನಿಂದನೂ ಸಹ ಆಗ್ತಾ ಇದೆ. ಎಲ್ಲಾ ಪಕ್ಷ ಪಕ್ಷ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಪಕ್ಷಗಳಲ್ಲಿ ಹೆಣ್ಣು ಮಕ್ಕಳ ದುರ್ಬಳಕೆ ಹಾಗೂ ಅವರ ಮೇಲೆ ಲೈಂಗಿಕ ಕಿರುಕುಳಗಳು ಅತಿ ಅತಿ ಆಗ್ತಾ ಇದೆ. ಸೊ ಇದನ್ನ ಒಂದು ನಿಯಂತ್ರಣ ಮಾಡಬೇಕು. ಅದಕ್ಕೋಸ್ಕರ ನಾನು ಇಡೀ ಕರ್ನಾಟಕದ ಮಹಿಳೆಯರಿಗೆ ಹೇಳ್ತೀನಿ, ನೀವು ಯಾವ ಪಕ್ಷದಲ್ಲಿ ನಂಬಿಕೆ ಇಲ್ಲ ಅಂದ್ರೂ ಸಹ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಲ್ಲಿ ಅತಿಯಾದಂತಹ ನಂಬಿಕೆ, ರಕ್ಷಣೆ, ಸುರಕ್ಷೆ ಇದ್ದೇ ಇದೆ. ದಯವಿಟ್ಟು ಬನ್ನಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ.
ನಾವು ಸಾರ್ವಜನಿಕವಾಗಿ ಕರೆ ಕೊಟ್ಟಿದ್ದೀವಿ. ಹಾಸನ ಜಿಲ್ಲೆಯಲ್ಲಿ ಯಾರ್ಯಾರು ಈ ಥರ ಆಗಿದೆ ಅಥವಾ ಹೊರತುಪಡಿಸಿ ನೀವು ಆಯ್ಕೆ ಮಾಡಿರುವಂತಹ ಜನಪ್ರತಿನಿಧಿ ಈ ರೀತಿಯಾಗಿ ಯಾಕೆ ಮಾಡಿದ್ರು, ಅವರ ಕುಟುಂಬ ರಾಜಕಾರಣದಿಂದ ಇದು ಮುಖ್ಯವಾಗಿ ಆಗಿರುವಂತದ್ದು ಅವರ ತಾತ, ಅವರ ಚಿಕ್ಕಪ್ಪನ ಧೈರ್ಯ, ಅವರ ತಂದೆಯ ಏನ್ ಮಾಜಿ ಸಚಿವರಿದ್ರು ಅವರ ಧೈರ್ಯದಿಂದ ಈ ವಿಕೃತವಾಗಿ ಬೆಳೆದಿರುವಂತಹ ವ್ಯಕ್ತಿ. ಇವರು ಯಾರ್ಯಾರು ಇವರಿಂದ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ, ಈ ರೀತಿಯಾದಂತಹ ಎಲ್ಲಾ ಮಹಿಳೆಯರು ಭಾಗಿಯಾಗಬೇಕು ಅಂತದ್ದು ನಮ್ಮ ಉದ್ದೇಶ. ಹಾಗಾಗಿ ನಾವು ಸಾರ್ವಜನಿಕವಾಗಿ ಕರೆ ಕೊಡ್ತಾ ಇದ್ದೀವಿ. ಹಾಸನ ಜಿಲ್ಲೆಯ ಪ್ರತಿಯೊಂದು ತಾಲೂಕಿನ ಮಹಿಳೆಯರು ಸಾಧ್ಯವಾದಷ್ಟು ಜನ ಬಂದು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಎಚ್ಚರಿಕೆ ಕೊಡೋಣ, ಸರ್ಕಾರಕ್ಕೂ ಎಚ್ಚರಿಕೆ ಕೊಡೋಣ. ಈ ರೀತಿಯಾಗಿ ಇವತ್ತು ನಮ್ಮ ರಾಜ್ಯದಲ್ಲಿರುವಂತಹ ಐವತ್ತಕ್ಕೂ ಹೆಚ್ಚು ಶಾಸಕರು ಈ ಇಂತಹ ಪ್ರಕರಣಗಳಿಗೆ ಹೈಕೋರ್ಟ್ ಕೋರ್ಟ್ ಮುಖಾಂತರ ತಡೆಯಾಜ್ಞೆ ತಂದಿದ್ದಾರೆ. ನಮ್ಮ ಸಿಡಿ ಬಿಡುಗಡೆ ಆಗಬಾರ್ದು, ನಮ್ಮ ಪೆನ್ಡ್ರೈವ್ ಬಿಡುಗಡೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಇಂತಹ ವಿಕೃತ ಕಾಮಿಗಳನ್ನ ನಾವು ಪದೇ ಪದೇ ಗೆಲ್ಲಿಸ್ತಾ ಹೋದ್ರೆ ಈ ರೀತಿಯಾದಂತಹ ದೌರ್ಜನ್ಯಗಳು ಹೆಚ್ಚಾಗುತ್ತೆ. ಆ ಕಾರಣದಿಂದಾಗಿ ನಾವು ಈ ಮಾಧ್ಯಮದ ಮುಖಾಂತರ, ಫಸ್ಟ್ ನ್ಯೂಸ್ ನ ಮುಖಾಂತರ ರಾಜ್ಯದ ಮಹಿಳೆಯರಿಗೆ ಕರೆ ಕೊಡ್ತಾ ಇರುವಂತದ್ದು, ಸೋಮವಾರ ನಡೀತಾ ಇರುವಂತಹ ಹಾಸನ ಚಲೋ ಕಾರ್ಯಕ್ರಮದಲ್ಲಿ ದಯಮಾಡಿ ಧೈರ್ಯ ಮಾಡಿ ನೀವೆಲ್ಲ ಮುಂದೆ ಬನ್ನಿ ಅಂತ ಕರೆ ಕೊಡ್ತಾ ಇದ್ದೀವಿ.
ಮತ್ತೆ ಇನ್ನೂ ಒಂದು ಮಾತು ಹೇಳ್ಬೋದು, ನಾವು ಹಾಸನ ಚಲೋ ಕಾರ್ಯಕ್ರಮದಲ್ಲಿ ಸಂತ್ರಸ್ತ ಮಹಿಳೆಯರಿದ್ರೆ ನಮಗೆ ನಾವು ಯಾರಿಗೂ ಕಾಣದ ಹಾಗೆ ಅವ್ರಿಗಾಗಿರುವಂತಹ ಅನ್ಯಾಯ ವಿಚಾರವಾಗಿ ನಮಗೆ ದೂರನ್ನ ಸಲ್ಲಿಸಬಹುದು ಅಂತ ನಾನು ಸಹ ಕೇಳ್ತೀನಿ. ಈ ಒಂದು ವಿಚಾರವನ್ನು ಯಾರಿಗೂ ಸಹ ನಾವು ಬಹಿರಂಗ ಮಾಡೋಲ್ಲ ಅಂತ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿಮಗೆ ಹೇಳುತ್ತೆ.
ಒಂದು ಪ್ರಮುಖವಾದ ವಿಷಯ ಅಂತಂದ್ರೆ, ಇಡೀ ಪ್ರಕರಣದಲ್ಲಿ ಒಂದು ಲಿಖಿತ ಪೊಲೀಸ್ ಠಾಣೆಗೆ ಕೊಟ್ಟಂತ ದೂರು ಅಂದ್ರೆ ನಾವೇ ಪ್ರಥಮ. ಇದು ತುಂಬಾ ಪ್ರಮುಖವಾದ ಅಂಶ. ಯಾಕಂದ್ರೆ ನಮ್ಮ ನಂತರದಲ್ಲಿ ಬೇರೆ ದೂರುಗಳು ದಾಖಲಾಗ್ತವೆ, ಅದ್ರ ಮೇಲೆ ಎಫ್ I R ಆಗ್ತಾರೆ, ನಮ್ಮ ದೂರಿನ ಮೇಲೆ ಯಾರು ಕ್ರಮ ತಗೊಳ್ಳೋದಿಲ್ಲ. ಈ ವಿಷಯವಾಗಿ ನಾವು ಕಾನೂನು ಘಟಕ ಇದ್ರ ಬಗ್ಗೆ ಪ್ರಕರಣ ದಾಖಲಿಸೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಅದರ ಅಪ್ಡೇಟ್ಗಳನ್ನು ನಾವು ಕೊಡ್ತೀವಿ. ನಮಸ್ಕಾರ.
News first
ಹೇಳಿದ್ವಿ ನ್ಯೂಸ್ ಫಸ್ಟ್.
ಫಸ್ಟ್ ನ್ಯೂಸ್ ಅಂದ್ರೆ.
ನ್ಯೂಸ್ ಫಸ್ಟ್.